ನೀವೇನಾದರೂ ಒಂದು ಹೊಸ ಸ್ಮಾರ್ಟ್ಫೋನ್ ಪರ್ಚೇಸ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ ಅಂದರೆ ಸ್ವಲ್ಪ ವೆಯ್ಟ್ ಮಾಡಿ. May ತಿಂಗಳಲ್ಲಿ ಹೆವಿ ಸ್ಮಾರ್ಟ್ಫೋನ್ಗಳು ಲಾಂಚ್ ಆಗ್ತಾ ಇದೆ. ಲಿಟ್ರಲಿ ಹದಿನೈದಕ್ಕಿಂತ ಹೆಚ್ಚು ಸ್ಮಾರ್ಟ್ಫೋನ್ಗಳು ಈ ತಿಂಗಳಲ್ಲಿ ಲಾಂಚ್ ಆಗ್ಬೋದು. ನಾನಿವತ್ತು ಈ ವಿಡಿಯೋದಲ್ಲಿ ಯಾವುದೆಲ್ಲ upcoming ಸ್ಮಾರ್ಟ್ಫೋನ್ಗಳಿದೆ ಅದರಲ್ಲಿ ಇಂಟ್ರೆಸ್ಟಿಂಗ್ ಆಗಿರುವಂಥ ಕೆಲವೊಂದು ಫೋನ್ಗಳ ಪರಿಚಯವನ್ನು ಮಾಡಿಕೊಡ್ತೀನಿ. ಅದರಲ್ಲಿ ನಿಮ್ಗೆ ಯಾವುದಾದ್ರೂ ಇಷ್ಟ ಆದರೆ ನೀವು ಆ ಫೋನ್ಗಳಿಗೆ ವೆಯ್ಟ್ ಮಾಡಿ ಅದನ್ನು ಪರ್ಚೇಸ್ ಮಾಡ್ಬೋದು. ಹಾಯ್, ನಾನು Sandeep from Tech in Kannada. ಈ ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನೀವೇನು ನಮ್ಮ Tech in Kannada YouTube channel subscribe ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಬೋದು. ಮೊದಲನೇ upcoming ಸ್ಮಾರ್ಟ್ಫೋನ್ ಬಂದ್ಬಿಟ್ಟು ಐಕು ಬ್ರ್ಯಾಂಡ್ ಕಡೆಯಿಂದ ಐಕು ಝಿ ನೈನ್ ಎಕ್ಸ್ ಅಂತ ಆಯ್ತಾ. ಸ್ನ್ಯಾಪ್ಡ್ರ್ಯಾಗನ್ ಸಿಕ್ಸ್ ಜೆನ್ ಒನ್ ಪ್ರೊಸೆಸರ್ನೊಂದಿಗೆ L C D display with ನೂರ ಇಪ್ಪತ್ತು ಹರ್ಟ್ಸ್ನ ರಿಫ್ರೆಶ್ ರೇಟು, ಐವತ್ತು ಎಂ ಪಿ ಕ್ಯಾಮ್ರಾ, ಆರು ಸಾವಿರ ಎಮ್ ಎಚ್ ಕೆಪಾಸಿಟಿ ಬ್ಯಾಟ್ರಿ, ನಲವತ್ನಾಲ್ಕು ವ್ಯಾಟ್ ಚಾರ್ಜರ್ನೊಂದಿಗೆ ಬರಬಹುದು. ನಲವತ್ತು ಇಲ್ಲ ನಲವತ್ನಾಲ್ಕು ವ್ಯಾಟ್ ಅಂತ ಹೇಳಲಾಗ್ತದೆ. ಅಪ್ರಾಕ್ಸಿಮೇಟ್ಲಿ ಇಪ್ಪತ್ತು ಸಾವಿರದ ಒಳಗಡೆನೆ ಈ ಸ್ಮಾರ್ಟ್ಫೋನ್ ಲಾಂಚ್ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ಇದು may ಮಿಡ್ ಅಷ್ಟರಲ್ಲಿ ಲಾಂಚ್ ಆಗ್ಬೋದು. ಒಂದು ಒಳ್ಳೆಯ entry level mid end phone ಆಗಬಹುದು ನಂಗನ್ನಿಸ್ದಂಗೆ. ಸೊ ಈ ಫೋನ್ ಇಷ್ಟ ಆಗಿದ್ರೆ ವೆಯ್ಟ್ ಮಾಡಿ. ನಂತರ ವಿವೋ ವಿ ತರ್ಟಿ ಇ ಅಂತ ಒಂದು ಕ್ಯಾಮರಾ ಸೆಂಟ್ರಿಕ್ ಸ್ಮಾರ್ಟ್ಫೋನ್ ಲಾಂಚ್ ಆಗ್ತದೆ. ಇದರಲ್ಲೂ ಕೂಡ ನಮಗೆ ಸ್ನ್ಯಾಪ್ಡ್ರ್ಯಾಗನ್ ಸಿಕ್ಸ್ ಜೆನ್ ಒನ್ ಇರುತ್ತೆ. Full H D plus AMOLED one twenty ಹರ್ಟ್ಸ್ನ refresh rate, ಐವತ್ತು M P with optical image stabilisation camera. ನಂಗನ್ನಿಸ್ದಂಗೆ ಇದರಲ್ಲಿ ಹೆವಿ ಒಳ್ಳೆ ಕ್ಯಾಮ್ರಾ ಇರುತ್ತೆ. ಅರವತ್ತಾರು ವ್ಯಾಟಿಂದೆಲ್ಲ ಚಾರ್ಜರ್ ಕೊಟ್ಟರು ಕೊಡಬಹುದು, ಅಥವಾ ನಲವತ್ನಾಲ್ಕು ಕೊಟ್ಟರು ಕೊಡ್ಬೋದು, ಗೊತ್ತಿಲ್ಲ. ಒಟ್ಟಿಗೆ ಈ ಸ್ಮಾರ್ಟ್ಫೋನು May ಎರಡು ಅಥವಾ ಮೂರನೇ ತಾರೀಕಿಗೆ ಲಾಂಚ್ ಆಗ್ತದೆ. ಇನ್ನೇನು ಜಾಸ್ತಿ ದಿನ ಇಲ್ಲ, ಇನ್ನೊಂದು ಮೂರು ನಾಲ್ಕು ದಿನದಲ್ಲಿ ಲಾಂಚ್ ಆಗುತ್ತೆ. ಸೊ ಇದು ಅಪ್ರಾಕ್ಸಿಮೇಟ್ಲಿ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೇಂಜಲ್ಲಿ ಲಾಂಚ್ ಆಗ್ಬೋದು ಅಂತ ಹೇಳಲಾಗ್ತಾ ಇದೆ. ಸೊ ಇದು ಕನ್ಫರ್ಮ್ ಆಗಿದೆ. ನಂತರ ವಿವೋದು ಇನ್ನೊಂದು ಫೋನ್ ಬರ್ಬೋದು, ಇದು ಯಾವುದೇ ಕನ್ಫರ್ಮೇಷನ್ ಇಲ್ಲ. ವೈ ಟೂ ಹಂಡ್ರೆಡ್ ಪ್ರೋ ಅಂತ. ಇದರ ಸ್ಪೆಸಿಫಿಕೇಶನ್ ಕೂಡ ಅಷ್ಟು ಲೀಕ್ ಆಗಿಲ್ಲ. ಒಟ್ಟಿಗೆ ಈ ಮಂತ್ ಎಂಡ್ ಅಷ್ಟರಲ್ಲಿ Y two hundred pro launch ಆಗಬಹುದು. ಇದು ಒಂದು ಇಪ್ಪತ್ತು ಸಾವಿರ ರೇಂಜಲ್ಲಿ ಲಾಂಚ್ ಆಗ್ಬೋದು ಅಂತ ಹೇಳಲಾಗ್ತಾ ಇದೆ. ಕಾದ್ ನೋಡೋಣ ಎಷ್ಟಕ್ಕೆ ಲಾಂಚ್ ಆಗುತ್ತೆ ಅಂತ. ವಿವೋದು ಇನ್ನೊಂದು ಫೋನ್ ಲಾಂಚ್ ಆಗ್ಬೋದು ಫೋಲ್ಡಿಂದು, ವಿವೋ ಎಕ್ಸ್ ಫೋಲ್ಡ್ ತ್ರೀ ಅಂತ. ಇದು ಸ್ನ್ಯಾಪ್ಡ್ರ್ಯಾಗನ್ ಏಯ್ಟ್ ಜೆನ್ ಟೂ ಜೊತೆಗೆ ಬರುತ್ತಂತೆ. L T P AMOLED display, ಬೆಂಕಿ ಸ್ಪೆಸಿಫಿಕೇಶನ್. ಆಬ್ವಿಯಸ್ಲಿ ಫೋಲ್ಡ್ ಫೋನ್ ಆಗಿರೋದ್ರಿಂದ ಫುಲ್ ಫ್ಲ್ಯಾಗ್ಶಿಪ್ ಲೆವೆಲ್ನ ಸ್ಪೆಸಿಫಿಕೇಶನ್ ಕೊಡ್ತಾರೆ. ಒಳ್ಳೆ ಕ್ಯಾಮ್ರಾ ನೋಡಿ. ಇಷ್ಟು ಬಡ್ಜೆಟ್ ಇದೆ ಅಂದರೆ ಅಪ್ರಾಕ್ಸಿಮೇಟ್ಲಿ ಒಂದು ಎಂಬತ್ತು ಸಾವಿರದಿಂದ ಒಂದು ಲಕ್ಷ ರೇಂಜಲ್ಲಿ ಸ್ಮಾರ್ಟ್ಫೋನ್ ಲಾಂಚ್ ಆಗ್ಬೋದು. ಇದು may ಎಂಡ್ ಅಷ್ಟರಲ್ಲಿ ಬರಬಹುದು. I hope ನನಗೆ ಇದನ್ನು ಕಳಿಸ್ತಾರೆ ಅಂತ. ನಂತರ Motorola smartphone Moto Edge fifty Ultra. So ಈ Edge ಫಿಫ್ಟಿ ಅಲ್ಟ್ರಾ ಇನ್ನೂ ಕನ್ಫರ್ಮ್ ಆಗಿಲ್ಲ ಆಯಿತಾ, ಬಟ್ Edge ಫಿಫ್ಟಿ ಸೀರೀಸಲ್ಲಿ ಒಂದು ಫೋನ್ ಬರುತ್ತೆ, ಅದು ನೆಕ್ಸ್ಟ್ ಹೇಳ್ತೀನಿ ನಾನು. ಸೊ ಈ Edge fifty Ultra in case launch ಆಯಿತು ಅಂತಂದರೆ Snapdragon eight S Gen three ಇರುತ್ತಂತೆ. ಸೊ ಈ eight S Gen three eight Gen three ಎಷ್ಟು ಪವರ್ಫುಲ್ ಪ್ರೊಸೆಸರ್ ಅಲ್ಲ, ಏಯ್ಟ್ ಜೆನ್ ಟೂಗಿಂತ ಜಾಸ್ತಿ ಪವರು ಅಥವಾ ಏಯ್ಟ್ ಜೆನ್ ಟೂ ಲೆವೆಲ್ಲಿಗೆ ಅಂತಲೇ ಬೇಕಾದ್ರೂ ಅನ್ಬೋದು.
ಏಯ್ಟ್ ಜನ್ ತ್ರೀ ಅಷ್ಟು ಪವರ್ ಇಲ್ಲ. ನಾನು ಅಂತುದು ಬೆಂಚ್ ಮಾರ್ಕನ್ನು ಚೆಕ್ ಮಾಡ್ದಂಗೆ ಈ ಒಂದು eight S Gen three approximately ಹದಿನೈದರಿಂದ ಹದಿನಾರು ಲಕ್ಷ ಬೆಂಚ್ ಮಾರ್ಕ್ ರೇಟಿಂಗನ್ನು ಕೊಡುತ್ತೆ ಅಂತುತುನಲ್ಲಿ. ಸೊ ಇದು ಕೂಡ ಬೆಂಕಿ ಸ್ಪೆಸಿಫಿಕೇಷನ್ ಇದೆ, ಆಯಿತಾ. P OLED one one forty four hertz, ಐವತ್ತು M P main sensor, ultra wide angle camera, ಹದಿನಾರು G B RAM, telephoto lens ಎಲ್ಲ ಕೊಟ್ಟಿದ್ದಾರೆ. ಇದು may ಕೊನೆಯ ವಾರದಷ್ಟರಲ್ಲಿ ಲಾಂಚ್ ಆದರೂ ಆಗಬಹುದು, ಕನ್ಫರ್ಮ್ ಇಲ್ಲ. ಬಟ್ ಇನ್ನೊಂದು ಮೋಟೋದು ಕನ್ಫರ್ಮ್ ಆಗಿದೆ, ಯಾವುದಪ್ಪ ಅಂದರೆ ಮೋಟೋ ಎಡ್ಜ್ ಫಿಫ್ಟಿ ಫ್ಯೂಷನ್, ಆಯಿತಾ. ಇದರಲ್ಲಿ ನಮಗೆ ಸೆವೆನ್ ಎಸ್ ಜೆನ್ ಟು ಇರುತ್ತಂತೆ ಸ್ನ್ಯಾಪ್ಡ್ರ್ಯಾಗನ್ ಎಂದು. ಓಲೆಡ್ ಡಿಸ್ಪ್ಲೇ, ನೂರ ನಲ್ವತ್ನಾಲ್ಕು ಹರ್ಟ್ಸ್. ಇದರಲ್ಲೂ ಕೂಡ ನಮಗೆ ಆಪ್ಟಿಕಲ್ ಇಮೇಜ್ ಸ್ಟೆಬಿಲೈಸೇಷನ್ನು, ಐದು ಸಾವಿರ ಎಮ್ ಎಚ್ ಕೆಪಾಸಿಟಿ ಬ್ಯಾಟ್ರಿ. ನಂಗೆ ಅನ್ನಿಸ್ತಂಗೆ thinnest five thousand M H capacity phone ಆದರೂ ಆಗ್ಬೋದೇನೋ. ಅರವತ್ತೆಂಟು ವ್ಯಾಟ್ ಚಾರ್ಜಿಂಗು, ವೈರ್ಲೆಸ್ ಚಾರ್ಜಿಂಗ್ ಎಲ್ಲ ಕೊಡ್ತಾರೆ, ಇನ್ನೂ ಗೊತ್ತಿಲ್ಲ. ಒಟ್ಟಿಗೆ ಇದು ಅರೌಂಡ್ ಒಂದು ನಲವತ್ತು ಸಾವಿರ ರೇಂಜಲ್ಲಿ ಲಾಂಚ್ ಆಗ್ಬೋದು ಅಂತ ಕಾಣುತ್ತೆ. ಮೋಸ್ಟ್ಲಿ ಎಡ್ಜ್ ಫಿಫ್ಟಿ ಅಲ್ಟ್ರಾ ಐವತ್ತು ಸಾವಿರ ರೇಂಜಿಗೆ ಹೋಗ್ಬೋದು. ಇಲ್ಲ ಇಲ್ಲ ಎಡ್ಜ್ ಫಿಫ್ಟಿ ಫ್ಯೂ ಫ್ಯೂಷನ್ ನಂಗೆ ಅನ್ನಿಸ್ದಂಗೆ ಒಂದು ಇಪ್ಪತ್ತೈದು ಇಪ್ಪತ್ತು ಇಪ್ಪತ್ತೈದು ಸಾವಿರ ರೇಂಜಿಗೆ ಬರ್ಬೋದು. ಫ್ಯೂಷನ್ ಸೀರೀಸ್ ಯೂಸ್ವಲಿ ಅಫೋರ್ಡಬಲ್ ಆಗಿರುತ್ತೆ, ಇಪ್ಪತ್ತೈದು ಇರ್ಬೋದು. ಈ ಎಡ್ಜ್ ಫಿಫ್ಟಿ ಅಲ್ಟ್ರಾ ನಂಗೆ ಅನ್ನಿಸ್ದಂಗೆ ಒಂದು ನಲವತ್ತು ಸಾವಿರ ನಲವತ್ತೈದು ಸಾವಿರ ರೇಂಜಲ್ಲಿ ಬರ್ಬೋದು ಅಂತ ಕಾಣುತ್ತೆ, ಗೊತ್ತಿಲ್ಲ, ಕಾದ್ ನೋಡೋಣ. ಮೋಸ್ಟ್ಲಿ ನಲ್ವತ್ತು ನಲ್ವತ್ತು ಸಾವಿರ ನಲ್ವತ್ತೈದು ಸಾವಿರ ರೇಂಜೇ ನಂಗೆ ಅನ್ನಿಸ್ದಂಗೆ, ನಲವತ್ತೈದಕ್ಕೆ ಆಗ್ಬೋದು ನಂಗೆ ಅನ್ನಿಸ್ದಂಗೆ. ಇದಾದ ನಂತರ ಇನ್ಫಿನಿಕ್ಸ್ ಅವರು ಇನ್ಫಿನಿಕ್ಸ್ ಅವರು ಇತ್ತೀಚೆಗೆ ಒಳ್ಳೊಳ್ಳೆ ಫೋನ್ಗಳನ್ನ ಹೆವಿ ಕಾಂಪಿಟೇಟಿವ್ ಆಗಿ ಲಾಂಚ್ ಮಾಡ್ತಾ ಇದ್ದಾರೆ. Infinix G T twenty pro, ಆಯಿತಾ. So G T gaming series Infinix ಅವ್ರದ್ದು. ಇದರಲ್ಲಿ ಡೈಮೆನ್ಸಿಟಿ ಎಂಟು ಸಾವಿರದ ಇನ್ನೂರು ಪ್ರೊಸೆಸರ್ ಇರುತ್ತಂತೆ, ಅಮೋಲೆಡ್ ಡಿಸ್ಪ್ಲೇ ಅಂತ ಇದರಲ್ಲಿ ಫುಲ್ ಎಚ್ ಡಿ ರೆಸೊಲ್ಯೂಷನ್ನು, ನೂರ ನಲ್ವತ್ನಾಲ್ಕು ಹರ್ಟ್ಸ್ ರಿಫ್ರೆಶ್ ರೇಟ್ ಇರುತ್ತಂತೆ, ನೂರೆಂಟು M P optical image stabilisation camera ಅಂತ, ನಲವತ್ತೈದು ವ್ಯಾಟ್ ಚಾರ್ಜರು, ಇಪ್ಪತ್ತು ಸಾವಿರ ರೇಂಜಿಗೆ ಲಾಂಚ್ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಇದು may ತಿಂಗಳಲ್ಲಿ ಬರುತ್ತೆ, ನೋಡೋಣ ಆಯಿತಾ. ಹೆವಿ ಇದೆ ಸ್ಪೆಸಿಫಿಕೇಷನ್ನು, ಇಪ್ಪತ್ತು ಸಾವಿರ ಅಂಡರ್ ಟ್ವೆಂಟಿ ಕೆಗೆ ಬೆಂಕಿ ಸ್ಪೆಸಿಫಿಕೇಷನ್ ಇದೆ, ನೋಡೋಣ. ಇದಾದ ನಂತರ ಗೂಗಲ್ನವರು ಈ ಸಲ ಅವ್ರದ್ದು ಗೂಗಲ್ದು I N I O ಅಂತಲೇ ಆಗುತ್ತೆ. ಸೊ ಅದರಲ್ಲಿ Google Pixel eight A launch ಮಾಡೋ ಸಾಧ್ಯತೆ ಇದೆ. ಇದು ಕೂಡ ಕನ್ಫರ್ಮ್ ಇಲ್ಲ, ಬಟ್ ನಂಗೆ ಅನ್ನಿಸ್ತಂಗೆ ಯೂಶ್ವಲಿ ಟೈಮಲ್ಲಿ ಲಾಂಚ್ ಮಾಡ್ತಾರೆ ಪ್ರತಿ ವರ್ಷ. ಸೊ ಈ eight A Tensor G three ಚಿಪ್ನ ಚಿಪ್ನ ಜೊತೆಗೆ ಬರುತ್ತೆ, ಓಲೆಡ್ ಡಿಸ್ಪ್ಲೇ. ಇದೊಂಥರ ಟೆನ್ಸಾರ್ ಚಿಪ್ಪು ಒಂಥರ ಮಿಡ್ ಎಂಡ್ ಆಯಿತಾ. ನಲ್ವತ್ತು ಸಾವಿರ ರೇಂಜಲ್ಲಿ ನಲ್ವತ್ತೈದು ಸಾವಿರ ರೇಂಜಲ್ಲಿ ಲಾಂಚ್ ಆಗ್ಬೋದು ಅಂತ ಕಾಣುತ್ತಿದ್ದು. ಇದು may ಮಿಡ್ ಅಷ್ಟಲ್ಲಿ ಬರುತ್ತೆ, ನೋಡೋಣ ಆಯಿತಾ. ಯೂಶ್ವಲಿ ಏನಂದರೆ ಈ ಟೆನ್ಸಾರ್ ಚಿಪ್ಗಳು ಹೀಟ್ ಆಗುತ್ತೆ ಅಂತಾರೆ. ಸೊ ಪಿಕ್ಸೆಲ್ಲಲ್ಲಿರೋ ಎಲ್ಲ ಫೋನ್ಗೂ ಟೆನ್ಸಾರ್ನೇ ಹಾಕ್ತಾರೆ, ಈವನ್ ಅದು ಫ್ಲ್ಯಾಗ್ಶಿಪ್ ಲೆವೆಲ್ಗೂ ಇರಲ್ಲ, ಬಟ್ ಸ್ಟಿಲ್ ಜನ ಪರ್ಚೇಸ್ ಮಾಡ್ತಾರೆ. ನೋಡೋಣ ಹೆಂಗಿರುತ್ತೆ ಈ ಸಲ ಅಂತ. ಇದಾದ ನಂತರ ಪೋಕೋದು Poco F six smartphone launch ಆಗ್ತದೆ. ಇದರಲ್ಲಿ Snapdragon A eight S Gen three ಇರುತ್ತಂತೆ. ಸೊ ನಂಗನ್ನಿಸ್ದಂಗೆ ಸ್ನ್ಯಾಪ್ಡ್ರ್ಯಾಗನ್ ಅವರು ಈ ಮೀಡಿಯಾಟೆಕ್ ಡೈಮೆನ್ಸಿಟಿ ಪ್ರೊಸೆಸರ್ಗಳಿಗೆ ಕಾಂಪೀಟ್ ಮಾಡೋಕ್ಕೆ ಅಂತಲೇ ಈ ಒಂದು ಪ್ರೊಸೆಸರ್ ತೊಗೊಂಬಂದ್ರ ಏನು ಅಂತ ಗೊತ್ತಿಲ್ಲ. ಎಲ್ಲರೂ ಈ ಒಂದು ಪ್ರೊಸೆಸರ್ನ ಒಂಥರ ಹೈಯರ್ ಅಂದರೆ ಎಂಟ್ರಿ ಲೆವೆಲ್ ಫ್ಲ್ಯಾಗ್ಶಿಪ್ ಫೋನ್ಗಳಲ್ಲಿ ಯೂಸ್ ಮಾಡ್ತಾ ಇದ್ದಾರೆ. ಸೊ ಇದು ಕೂಡ ಬೆಂಕಿ, POCO F six ಕೂಡ ಬೆಂಕಿ ಸ್ಪೆಸಿಫಿಕೇಷನ್ ಇದೆ. ನೂರ ನಲ್ವತ್ನಾಲ್ಕು ಹರ್ಟ್ಸಿಂದ ರಿಫ್ರೆಶ್ ರೇಟ್ ಅಂತೆ. Full H D AMOLED I P S confirm ಆಗಿಲ್ಲ. ಐದು ಸಾವಿರ ಎಮ್ ಎಚ್ ಕೆಪಾಸಿಟಿ ಬ್ಯಾಟ್ರಿ, ನೂರ ಇಪ್ಪತ್ತು ವ್ಯಾಟ್ ಚಾರ್ಜಿಂಗು. ಅಪ್ರಾಕ್ಸಿಮೇಟ್ಲಿ ಒಂದು ಮೂವತ್ತೈದು ಸಾವಿರ, ಮೂವತ್ತೈದು ಸ್ವಲ್ಪ ಜಾಸ್ತಿ ಆಗುತ್ತೆ ಅಂತ, ಒಂದು ಮೂವತ್ತು ಸಾವಿರ ರೇಂಜಲ್ಲಿ ಲಾಂಚ್ ಆಗ್ಬೋದು ಅಂತ ಅನ್ಸುತ್ತೆ ನಂಗೆ ಅನ್ನಿಸ್ತಂಗೆ. ಮೂವತ್ತು ಸಾವಿರ ರೂಪಾಯಿಗೆ ಹೆವಿ ಅಂದರೆ ಹೆವಿ ಬೆಂಕಿ ಫೋನ್ ಆಗಬಹುದು, ಕಾದ್ ನೋಡೋಣ. ಇದು ಕೂಡ may ತಿಂಗಳಲ್ಲಿ ಲಾಂಚ್ ಆಗ್ಬೋದು, ಒಟ್ಟಿಗೆ ಯಾವಾಗ ಆಗುತ್ತೆ ಅಂತ ಗೊತ್ತಿಲ್ಲ, ಬಟ್ಟಿಗೆ ಅದರ ಲೀಕ್ಸ್ಗಳಂತೂ ಬರ್ತಾ ಇದೆ. ಇದಾದ ನಂತರ ಒನ್ ಪ್ಲಸ್ಸಿಂದ ಒಂದು ಫೋನ್ ಲಾಂಚ್ ಆಗ್ತದೆ, ನಾರ್ಡ್ ಫೋರ್. ತುಂಬ ಜನ ವೆಯ್ಟ್ ಮಾಡ್ತಾ ಇರುವಂಥ smartphone oneplus Nord four. ಇದು seven plus Gen three Snapdragon ಪ್ರೊಸೆಸರ್ನೊಂದಿಗೆ launch ಆಗುತ್ತಂತೆ. AMOLED display, one twenty hertz refresh rate, full H D plus, ಬೆಂಕಿ camera, L Y T six hundred sensor ಕೊಟ್ಟಿದ್ದಾರೆ. ಪರವಾಗಿಲ್ಲ, ಒಳ್ಳೆ ಸೆನ್ಸಾರೇ. ನೋಡೋಣ ಆಪ್ಟಿಮೈಸ್ ಯಾವ ಯಾವ್ದು ಹೆಂಗೆ ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೂರು ವ್ಯಾಟ್ ಚಾರ್ಜರ್ ಅಂತೆ, ಐದು ಸಾವಿರ ಐದು ಸಾವಿರದ ಐನೂರು ಎಮ್ ಎಚ್ ಕೆಪಾಸಿಟಿ ಬ್ಯಾಟ್ರಿ. ಇದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೇಂಜಲ್ಲಿ ನಂಗೆ ಅನ್ನಿಸ್ತಂಗೆ ಹಂಡ್ರೆಡ್ ಪರ್ಸೆಂಟ್ ಲಾಂಚ್ ಆಗುತ್ತೆ. ಮೂವತ್ತು ಸಾವಿರಕ್ಕೆ ಹೋಗಬಹುದು ಆಯಿತಾ. ಬ್ಯಾಂಕ್ ಆಫರೆಲ್ಲ ಸೇರಿ ಮೂವತ್ತು ಇಪ್ಪತ್ತಾರು ಇಪ್ಪತ್ತೇಳಕ್ಕೆ ಬರ್ಬೋದು ಅಂತ ಕಾಣುತ್ತೆ ಸ್ಪೆಸಿಫಿಕೇಷನ್ ನೋಡಿದ್ರೆ. ಇಪ್ಪತ್ತೈದಕ್ಕೆ ಲಾಂಚ್ ಆದರೆ ಸೂಪರ್ ನಂಗೆ ಅನ್ನಿಸ್ತು. ಇಪ್ಪತ್ತೈದಕ್ಕೆ ಒಂದು ಡೀಸೆಂಟ್ ಫೋನ್ ಆಗುತ್ತೆ ನಂಗೆ ಅನ್ನಿಸ್ತಂಗೆ. ಇದಾದ ನಂತರ ರಿಯಲ್ಮಿ ಆಯಿತಾ. ರಿಯಲ್ಮಿ ಮೇಲೆ ಹೋಪ್ಸೇ ಇಲ್ಲ. ರಿಯಲ್ಮಿ ಬ್ರ್ಯಾಂಡು ಒಂಥರ ಮುಳುಗೋ ಸ್ಟೇಜಲ್ಲಿದೆ ಅಂತ ಕಾಣುತ್ತೆ. ನಾವು ರಿಯಲ್ಮಿದು ಜಿ ಟಿ ಸೀರೀಸು ಆರು ಏಳು ತಿಂಗಳಿಂದ ಬರುತ್ತೆ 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 ಅಂತ ಹೇಳಿ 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 ಸಾಕಾಗಿ ಮೋಸ್ಟ್ಲಿ ಈ ತಿಂಗಳು ಜಿ ಟಿ ಸೀರೀಸ್ದು ಒಂದು ಬರ್ಬೋದು. ಇದೊಂಥರ ಹೈಯರ್ ಮಿಡ್ ಎಂಡ್ ಪ್ರೊಸೆಸರ್, ಅಂದರೆ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ರೇಂಜಲ್ಲಿ ಲಾಂಚ್ ಆಗ್ಬೋದಾದಂಥ smartphone. Snapdragon seven plus Gen three, same oneplus Nord ಫೋರಲ್ಲಿ ಏನು ಪ್ರೊಸೆಸರ್ ಇರುತ್ತೆ ಅದೇ ಪ್ರೊಸೆಸರ್ ಈ ಫೋನಲ್ಲಿ ಹಾಕಬೋದು ಅಂತ ಕಾಣುತ್ತೆ. ಒಲ್ AMOLED display, one twenty hertz refresh rate, ಇದರಲ್ಲೇನೋ ಆರು ಸಾವಿರ ನಿಟ್ಸ್ನ ಪೀಕ್ ಬ್ರೈಟ್ನೆಸ್ ಇರುತ್ತಂತೆ, ಎಷ್ಟು ನಿಜ ಅಂತ ಗೊತ್ತಿಲ್ಲ. ಕ್ಯಾಮ್ರಾ ಎಲ್ಲ ಸುಮಾರಾಗಿದೆ. ಐದು ಸಾವಿರ ಎಮ್ ಐದು ಸಾವಿರ ಎಮ್ ಎಚ್ ಬ್ಯಾಟ್ರಿ, ನೂರು ವ್ಯಾಟ್ ಚಾರ್ಜಿಂಗ್ ಎಲ್ಲ ಇರುತ್ತಂತೊಟ್ಟಿಗೆ. ಇನ್ನೊಂದು ಕಾಕತಾಳೀಯ ಏನಪ್ಪ ಅಂತ ಅಂದರೆ, ಈ ಒನ್ ಪ್ಲಸ್ ಫೋನ್ನ ಮ್ಯಾನುಫ್ಯಾಕ್ಚರ್ ಮಾಡೋದು ಓಪೋನವರೇ, ರಿಯಲ್ಮಿ ಫೋನ್ನ ಮ್ಯಾನುಫ್ಯಾಕ್ಚರ್ ಮಾಡೋರು ಓಪೋನವರೇ. ಸೊ ಆಬ್ವಿಯಸ್ಲಿ ಸಿಮಿಲಾರಿಟೀಸ್ ಇದ್ದೇ ಇರುತ್ತೆ ಆಯಿತಾ. ಸೊ ಅವ್ರಿಗೆ ಅವರೇ ಕಾಂಪೀಟ್ ಮಾಡ್ಕೋತಾರೆ, ಅದು ಹೆಂಗೆ ಅಂತ ಗೊತ್ತಿಲ್ಲ. ಸೊ ಇದಿಷ್ಟು ನನಗೆ ತುಂಬ ಇಂಟ್ರೆಸ್ಟಿಂಗ್ ಅನ್ನಿಸ್ತಂಥ ಕೆಲವೊಂದು upcoming smartphoneಗಳು. ಇದನ್ನು ಬಿಟ್ಟು ಇನ್ನೂ ಬೇಜಾನ್ ಫೋನ್ಗಳು ಲಾಂಚ್ ಆಗೋ ಥರ ಇದೆ. ಸ್ಯಾಮ್ಸಂಗಲ್ಲೇ mostly A to A M M fifty M twenty five M twenty five M M thirty five mostly ಕೆಲವೊಂದು ಫೋನ್ಗಳು ಬರುತ್ತೆ. ಎಫ್ ಸೀರೀಸಲ್ಲೂ ಬರ್ತವೆ. ಇದು ಬಿಟ್ಟು ಸಣ್ಣ ಪುಟ್ಟ ತುಂಬ ಫೋನ್ಗಳು ಬರ್ತವೆ. ಸೊ ಇದಿಷ್ಟು ಇದಿಷ್ಟು ನನಗೆ ಇಂಟ್ರೆಸ್ಟಿಂಗ್ ಅನಿಸಿದ್ದು. ನಿಮ್ಗೆ ಇದ್ರಲ್ಲಿ ಯಾವುದಾದ್ರೂ ಇಷ್ಟ ಆಗಿದ್ರೆ ಈ ಫೋನ್ಗಳಿಗೆ ವೆಯ್ಟ್ ಮಾಡಿ ಆಯಿತಾ. ನಂಗೆ ಅನ್ಸ್ದಂಗೆ ವೆಯ್ಟ್ ಮಾಡಿ ಆಯಿತಾ. ಈ ತಿಂಗಳು ವೆಯ್ಟ್ ಮಾಡಿ, ಏನಕ್ಕೆ ತುಂಬ ಫೋನ್ಗಳಿದೆ, ತುಂಬ ಆಪ್ಷನ್ಗಳಿದೆ. ಈ ಸಲ ಹೊಸ ಪ್ರೊಸೆಸರ್ಗಳ ಜೊತೆಗೆಲ್ಲ ಬರ್ತಾ ಇದೆ. ಸೊ ಅದರಿಂದ ನೀವು ವೆಯ್ಟ್ ಮಾಡಿದ್ರು ಒಳ್ಳೇದು. ಎಷ್ಟಕ್ಕೆ ಲಾಂಚ್ ಆಗುತ್ತೆ ಎಕ್ಸಾಕ್ಟ್ಲಿ ಅಂತ ತಿಳ್ಕೊಂಡು ನಿಮ್ಮ ಬಡ್ಜೆಟಿಗೆ ಬಂದರೆ ರೀಸನಬಲ್ ಆಗಿದೆ ಅಂದರೆ ನೋಡ್ಕೊಂಡು ಪರ್ಚೇಸ್ ಮಾಡಿ ಆಯಿತಾ. ಸೊ ವೆಯ್ಟ್ ಮಾಡಿ, ತೊಗೊಳೋದಕ್ಕೆ ಹೋಗ್ಬೇಡಿ.
ಸೊ ಇಷ್ಟು ಈ ವಿಡಿಯೋ. I hope ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ ನಮ್ಮ tech in Kannada YouTube channel subscribe ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಬೋದು. ಸಿಗೋಣ ಮುಂದಿನ ವಿಡಿಯೋದಲ್ಲಿ.